ನನ್ನ ಹೆಸರು ಸಾನ್ವಿ. ನಾನು ಮೂಲತಃ ಕರಾವಳಿ ಪ್ರದೇಶದವಳು. ನನ್ನ ಅಪ್ಪ ಕರಾವಳಿಯ ಒಬ್ಬ ಹೆಸರಾಂತ ರಾಜಕಾರಣಿ. ಅವರು ತುಂಬ ನಿಷ್ಠೆಯಿಂದ ದೇಶ ಸೇವೆ ಮಾಡೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಹಾಗಾಗಿ ಅಪ್ಪನಿಗೆ ನನಗಾಗಲಿ ಅಮ್ಮನಿಗಾಗಲಿ ಸಮಯ ಕೊಡಲು ಆಗುತ್ತಿರಲಿಲ್ಲ. ಅವರು ಯಾವಾಗಲೂ ಪಾರ್ಟಿ ಮೀಟಿಂಗ್ ಅಂತಾನೋ ಇಲ್ಲ ಜನರ ಸಮಸ್ಯೆಗೆ ಪರಿಹಾರ ಹುಡುಕುತ್ತಲೋ ತಮ್ಮ ಸಮಯವನ್ನು ಕಳೀತಿದ್ರು. ಹೀಗೆ ಅವರು ಯಾವಾಗಲೂ ಆ ಕೆಲಸ ಈ ಕೆಲಸ ಅಂತ ಬ್ಯುಸಿಯಾಗೇ ಇರ್ತಿದ್ರು. ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿ ಜೊತೆಗೆ ಆರಾಮಾಗಿ ಫ್ರೀಯಾಗಿ ಎಲ್ಲಿ ಬೇಕಾದಲ್ಲಿ ಓಡಾಡೋದನ್ನು ನೋಡಿ ನಾವು ಈ ರಾಜಕೀಯ ಎಲ್ಲ ಬಿಟ್ಟು ಸಾಮಾನ್ಯರಂತೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತಿತ್ತು. ನಾನು ಚಿಕ್ಕವಳಿದ್ದಾಗಿಂದಲೂ ಅಷ್ಟೇ ಅಪ್ಪನ ಪ್ರೀತಿಯನ್ನು ತುಂಬ ಮಿಸ್ ಮಾಡ್ಕೋತಿದ್ದೆ. ಹೀಗೆ ನೋಡ ನೋಡುತ್ತಿದ್ದಂತೆ ನನ್ನ ಬಾಲ್ಯ ಕೂಡ ಕಳೆದು ಯೌವನಕ್ಕೆ ಕಾಲಿಟ್ಟಿದ್ದೆ. ಮಗಳು ವಯಸ್ಸಿಗೆ ಬಂದರೆ ಸಾಕು ಅಪ್ಪ ಅಮ್ಮನಿಗೆ ಅವಳ ಮದುವೆ ಚಿಂತೆನೇ ಕಾಡುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಮಗಳನ್ನು ಒಳ್ಳೆ ಮನೆತನದಲ್ಲಿ ಮದುವೆ ಮಾಡಿಕೊಡಬೇಕೆಂದು ಹುಡುಗನನ್ನು ಹುಡುಕುತ್ತಿದ್ದಾಗ ಪರಿಚಯವಾದವರೇ ಮುಂಬೈ ಮೂಲದ ಆದಿತ್ಯರವರ ಕುಟುಂಬ. ಎರಡೂ ಮನೆಯ ಹಿರಿಯರೆಲ್ಲ ಕೂತು ವಿಚಾರಿಸಿ ಎಲ್ಲರಿಗೂ ಒಪ್ಪಿಗೆ ಆಗಿದ್ದರಿಂದ ಈ ಒಂದು ವರ್ಷದ ಹಿಂದೆ ನನ್ನ ಮದುವೆಯನ್ನು ಮುಂಬೈನಲ್ಲಿ ನೆಲೆಸಿರುವ ಈ ಶ್ರೀಮಂತ ಮನೆತನಕ್ಕೆ ಮದುವೆ ಮಾಡಿಕೊಡಲಾಗಿತ್ತು. ನನ್ನ ಯಜಮಾನರಾದ ಆದಿತ್ಯರವರು ಒಬ್ಬ ಪ್ರಖ್ಯಾತ ಬಿಸ್ನೆಸ್ ಮ್ಯಾನ್. ಅವರ ಮನೆಯಲ್ಲಿ ಇದ್ದಿದ್ದು ಅವರ ಅಪ್ಪ, ಅಮ್ಮ ಮತ್ತು ಅಕ್ಕ. ಅಕ್ಕನ ಮದುವೆಯಾಗಿ ಅವರು ಪೂನಾದಲ್ಲಿ ವಾಸವಿದ್ದರು. ನನ್ನ ಗಂಡ ತುಂಬ ಡಿಸಿಪ್ಲಿನ್ ಆದಂಥ ವ್ಯಕ್ತಿಯಾಗಿದ್ದರು. ಅವರು ಸಮಯಕ್ಕೆ ತುಂಬ ಮಹತ್ವ ಕೊಡುತ್ತಿದ್ದರು. ಬೆಳಿಗ್ಗೆ ಐದು ಗಂಟೆ ಆಗುತ್ತಲೇ ಹಾಸಿಗೆಯಿಂದ ಎದ್ದು ತಮ್ಮ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಯೋಗ ಮತ್ತು ಮೆಡಿಟೇಷನ್ ಮಾಡುತ್ತಿದ್ದರು. ಅವರು ಮೆಡಿಟೇಷನ್ನನ್ನು ಪ್ರತಿನಿತ್ಯವೂ ಬಿಡದಂತೆ ಮಾಡುತ್ತಿದ್ದರಿಂದ ಅವರಿಗೆ ಕೋಪ ಬೇಗ ಬರುತ್ತಿರಲಿಲ್ಲ ಮತ್ತು ಅದು ಎಂತಹದ್ದೇ ಸಮಸ್ಯೆ ಎದುರಾದರೂ ಕೂಡ ಎದೆಗುಂದದೆ ನಿಧಾನವಾಗಿ ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರು. ಅದು ಮನೆಯ ವಿಚಾರವೇ ಆಗಿರಲಿ ಇಲ್ಲ ಬಿಸ್ನೆಸ್ ವಿಚಾರವೇ ಆಗಿರಲಿ, ಅವರು ಮಾತ್ರ ತಾಳ್ಮೆ ಕಳೆದುಕೊಳ್ಳುತ್ತಿರಲಿಲ್ಲ. ಜೊತೆಗೆ ಅವರು ತುಂಬ ಕ್ರಿಯಾಶೀಲರಾಗಿ ಯೋಚನೆ ಮಾಡುತ್ತಿದ್ದರಿಂದ ಯಾವ ಸಮಸ್ಯೆಯೂ ಅವರ ಮುಂದೆ ತುಂಬ ಹೊತ್ತು ಪರಿಹಾರವಾಗದೇ ಇರುತ್ತಿರಲಿಲ್ಲ. ನನ್ನ ಗಂಡ ಮತ್ತು ಅವರ ತಂದೆ ಇಬ್ಬರೇ ಅವರ ಎಲ್ಲ ಬಿಸ್ನೆಸ್ಸನ್ನು ನೋಡಿಕೊಳ್ಳುತ್ತಿದ್ದರು. ಅವರ ಬಿಸ್ನೆಸ್ ಬ್ರಾಂಚುಗಳು ಬೇರೆ ಬೇರೆ ರಾಜ್ಯಗಳಲ್ಲಿದ್ದವು. ಅವರ ಬಿಸ್ನೆಸ್ ಹೆಡ್ ಆಫೀಸ್ ಮಾತ್ರ ಮುಂಬೈನಲ್ಲಿತ್ತು. ಹೀಗೆ ಅವರು ಆಫೀಸ್ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರುತ್ತಿದ್ದರು. ಆದರೆ ಅವರು ಅದೆಷ್ಟೇ ಬ್ಯುಸಿ ಇದ್ದರೂ ಕೂಡ ಫ್ಯಾಮಿಲಿಗೆ ಅಂತ ಸ್ವಲ್ಪ ಸಮಯವನ್ನು ಮೀಸಲಾಗಿಡುತ್ತಿದ್ದರು. ಅವರು ಬಿಸ್ನೆಸ್ಗೆ ಎಷ್ಟು ಮಹತ್ವ ಕೊಡ್ತಿದ್ರೋ ಅಷ್ಟೇ ಮಹತ್ವವನ್ನು ಫ್ಯಾಮಿಲಿಗೂ ಕೊಡ್ತಿದ್ರು. ಅವರು ನನ್ನನ್ನು ಮತ್ತು ಅವರ ತಂದೆ ತಾಯಿಯನ್ನು ತುಂಬ ಪ್ರೀತಿಸ್ತಿದ್ರು.
ಅವರಿಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ಫ್ಯಾಮಿಲಿಗೆ ಅಂತ ಸಮಯ ಮಾಡಿಕೊಂಡು ಮನೆಯ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದರು. ಮನೆಯಲ್ಲಿ ಎಲ್ಲರನ್ನ ಖುಷಿ ಖುಷಿಯಾಗಿ ಇಡೋಕೆ ಪ್ರಯತ್ನ ಮಾಡ್ತಿದ್ರು. ನನ್ನನ್ನಂತೂ ಅವರು ತುಂಬ ಜೋಪಾನವಾಗಿ ಒಂದು ಚಿಕ್ಕ ನೋವು ಕೂಡ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ನಾನು ಏನಾದರೂ ಬೇಜಾರಾಗಿ ಒಬ್ಬಳೇ ಕುಳಿತಿದ್ದರೆ ಅದು ಹೇಗಾದರೂ ಮಾಡಿ ನನ್ನನ್ನು ನಗಿಸಿ ಬಿಡ್ತಿದ್ರು. ನೀನು ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡಿದ್ಯಾ ಇಲ್ವಾ ಅಂತ ಆಗಾಗ ಆಫೀಸ್ನಿಂದನೇ ಫೋನ್ ಮಾಡಿ ವಿಚಾರಿಸುತ್ತಿದ್ರು. ನನಗೂ ಅಷ್ಟೇ ಅವರೆಂದರೆ ತುಂಬ ಇಷ್ಟ. ನಾನು ಕೂಡ ಅವರು ಮನೆಗೆ ಬಂದ ಕೂಡಲೇ ಮನೆಯಲ್ಲಿ ಅಡುಗೆ ಕೆಲಸದವರು ಇದ್ದರೂ ಸಹ ನಾನೇ ನನ್ನ ಕೈಯಾರೆ ಅವರಿಗಿಷ್ಟವಾದ ತಿಂಡಿಗಳನ್ನು, ಅಡುಗೆಯನ್ನು ಮಾಡಿ ಬಡಿಸುತ್ತಿದ್ದೆ. ಹೀಗೆ ನಮ್ಮ ಸಂಸಾರ ಹಾಲು ಜೇನಿನಂತೆ ತುಂಬ ಸುಂದರವಾಗಿತ್ತು. ನನ್ನ ಗಂಡನಿಗೆ ನನ್ನ ಮೇಲೆ ಬರೀ ಪ್ರೀತಿ ಮಾತ್ರ ಅಲ್ಲ, ಅಪಾರ ನಂಬಿಕೆ ಕೂಡ ಇತ್ತು. ಹಾಗಾಗಿ ಅವರು ನಾನು ಎಲ್ಲೇ ಹೋದರೂ ಏನೇ ಮಾಡಿದರೂ ಸಹ ಇದನ್ಯಾಕೆ ಮಾಡಿದೆ, ಅಲ್ಲಿಗೆ ಯಾಕೆ ಹೋಗಿದ್ದೆ ಅಂತ ಯಾವತ್ತೂ ನನ್ನನ್ನು ಪ್ರಶ್ನಿಸುತ್ತಿರಲಿಲ್ಲ. ನನ್ನ ಹೆಂಡತಿ ನನಗೆ ಮತ್ತು ನಮ್ಮ ಮನೆಗೆ ಒಳ್ಳೆಯದಾಗೋ ಕೆಲಸನೇ ಮಾಡ್ತಾಳೆ ಅಂತ ಅವರು ನಂಬಿದ್ದರು. ಮತ್ತು ನನಗೋಸ್ಕರ ತಾನು ಹುಟ್ಟಿ ಬೆಳೆದ ಮನೆಯೆಲ್ಲ ಬಿಟ್ಟು ತನ್ನ ತಂದೆ ತಾಯಿಯರನ್ನ ತೊರೆದು ಇಲ್ಲಿ ಬಂದು ಜೀವಿಸುತ್ತಿದ್ದಾಳೆ ಅಂತ ನನ್ನ ಮೇಲೆ ಸ್ವಲ್ಪ ಜಾಸ್ತಿನೇ ಕಾಳಜಿ ತೋರಿಸ್ತಿದ್ರು. ಹೀಗೆ ನಾನು ನನ್ನ ಗಂಡನ ಮನೆಯಲ್ಲಿ ಆರಾಮಾಗಿ ಖುಷಿ ಖುಷಿಯಿಂದ ಜೀವನ ನಡೆಸುತ್ತಿದ್ದೆ. ನನ್ನ ಗಂಡನ ಬಿಸ್ನೆಸ್ ಬ್ರಾಂಚ್ಗಳು ಬೇರೆ ರಾಜ್ಯದಲ್ಲಿ ಇತ್ತು, ಆದರೆ ಕರ್ನಾಟಕದಲ್ಲಿ ಇರಲಿಲ್ಲ. ಅವರಿಗೆ ಬೆಂಗಳೂರಿನಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡಬೇಕು ಅನ್ನೋ ಆಸೆ ತುಂಬ ಇತ್ತು. ಅದಕ್ಕಾಗಿ ಅವರು ಬಹು ತಿಂಗಳಿಂದ ಆ ಪ್ರಾಜೆಕ್ಟ್ ಮೇಲೇ ಕೆಲಸ ಮಾಡ್ತಿದ್ರು. ಹೀಗೆ ಒಂದು ದಿನ ನನ್ನ ಗಂಡನಿಗೆ ಹುಷಾರಿಲ್ಲದ ಕಾರಣ ಅವರು ಆಫೀಸ್ಗೆ ಹೋಗಿರಲಿಲ್ಲ. ಆದರೆ ಅವತ್ತು ಅವರಿಗೆ ಕರ್ನಾಟಕದಿಂದ ಬಂದ ಮಾರ್ಕೆಟಿಂಗ್ ಮತ್ತು ಸೇಲ್ಸ್ ಡಿಪಾರ್ಟ್ಮೆಂಟ್ಗಳ ಹೆಡ್ಗಳ ಜೊತೆಗೆ ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಅವರು ಅವತ್ತು ಆ ಮೀಟಿಂಗ್ ಮಿಸ್ ಮಾಡ್ಕೊಳ್ಳೋ ಹಾಗೆ ಇರಲಿಲ್ಲ. ಜೊತೆಗೆ ಮಾವನಿಗೆ ಇದರ ಕುರಿತು ಅಷ್ಟೊಂದು ಮಾಹಿತಿ ಇಲ್ಲದಿರುವ ಕಾರಣ ನನ್ನ ಗಂಡನೇ ಮೀಟಿಂಗ್ ಅಟೆಂಡ್ ಮಾಡಬೇಕಿತ್ತು. ಹಾಗಾಗಿ ಅವರು ಆಫೀಸ್ಗೆ ಹೊರಟು ನಿಂತರು. ಆದರೆ ಅವರಿಗೆ ನೆಗಡಿ ಶೀತ ಇದ್ದಿದ್ದರಿಂದ ಸರಿಯಾಗಿ ನಡೆಯೋದಕ್ಕೂ ಆಗ್ತಿರ್ಲಿಲ್ಲ. ಅವರು ತುಂಬ ಸುಸ್ತಾಗಿದ್ದರು. ಹಾಗಾಗಿ ನಾನೇ ಅವರಿಗೆ ಆಫೀಸ್ಗೆ ಹೋಗೋ ಬದಲು ಇಲ್ಲೇ ಮನೆಯಲ್ಲೇ ಮೀಟಿಂಗ್ ಅರೇಂಜ್ ಮಾಡಿ, ಅವರೆಲ್ಲ ಮನೆಗೆ ಬರುವಷ್ಟರಲ್ಲಿ ನಿಮಗೆ ಸ್ವಲ್ಪ ಸಮಯ ಕೂಡ ಸಿಗುತ್ತೆ, ನೀವು ಅಲ್ಲಿಯವರೆಗೂ ಟ್ಯಾಬ್ಲೆಟ್ ತಗೊಂಡು ರೆಸ್ಟ್ ಮಾಡಿದರೆ ಹುಷಾರಾಗ್ತೀರಿ, ಆಮೇಲೆ ಆರಾಮಾಗಿ ಮೀಟಿಂಗ್ ಅಟೆಂಡ್ ಮಾಡ್ಬೋದು ಅಂದೆ. ಅವರಿಗೂ ನಾನು ಹೇಳಿದ್ದು ಸರಿ ಎನಿಸಿ ಮೀಟಿಂಗ್ ಮನೆಯಲ್ಲೇ ಅರೇಂಜ್ ಮಾಡಿದ್ದರು. ಹಾಗೆ ಅವರಿಗೂ ಸ್ವಲ್ಪ ಸಮಯ ಸಿಕ್ಕಿದ್ದರಿಂದ ಅವರು ಟ್ಯಾಬ್ಲೆಟ್ ಎಲ್ಲ ತಗೊಂಡು ರೆಸ್ಟ್ ಮಾಡಿ ಮೀಟಿಂಗ್ಗೆ ತಯಾರಾದರು. ಅನಂತರ ಆ ಡಿಪಾರ್ಟ್ಮೆಂಟ್ನ ಹೆಡ್ಗಳೆಲ್ಲ ಬಂದ ಮೇಲೆ ಗೆಸ್ಟ್ ರೂಮ್ನಲ್ಲಿ ಮೀಟಿಂಗ್ ಶುರುವಾಯಿತು. ನಂತರ ಅವರಿಗೆಲ್ಲ ಮನೆಯಲ್ಲೇ ಲಂಚ್ ಕೂಡ ರೆಡಿ ಮಾಡಿದ್ವಿ. ನನ್ನ ಗಂಡ ಮೀಟಿಂಗ್ ಮುಗಿದಿದ್ದೇ ಅವರನ್ನೆಲ್ಲ ಊಟಕ್ಕೆ ಮನೆಗೆ ಕರೆದುಕೊಂಡು ಬಂದರು. ನಾನು ಅವರ ಊಟಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿದ್ದೆ. ನಂತರ ನನ್ನ ಗಂಡ ಅಲ್ಲಿ ಬಂದವರನ್ನೆಲ್ಲ ಒಬ್ಬೊಬ್ಬರಂತೆ ನನಗೆ ಪರಿಚಯ ಮಾಡಿಸುತ್ತಾ ಹೋದರು. ಹಾಗೆ ಮಾಡುತ್ತಾ ಮಾಡುತ್ತಾ ಕೊನೆಯ ವ್ಯಕ್ತಿಯನ್ನ ಪರಿಚಯ ಮಾಡಿ, ನೋಡು ಇವರು ನಿಮ್ಮ ಊರವರೇ, ನೀನು ಇವರನ್ನ ಎಲ್ಲಾದರೂ ನೋಡಿದ್ಯಾ ನೋಡು ಅಂತ ಕೇಳಿದ್ರು.
ಅವರನ್ನು ನೋಡಿದ್ದೇ ನನಗೆ ಒಂದು ಸಲ ತಲೆ ತಿರುಗಿದಂತಾಯಿತು. ಒಮ್ಮೆಲೇ ದುಃಖ ಸಮುದ್ರದ ಅಲೆಯ ಹಾಗೆ ಬಂದು ನನಗೆ ಅಪ್ಪಳಿಸಿದಂತಾಯಿತು. ನಿಧಾನವಾಗಿ ಎದೆ ನೋಯಲು ಶುರುವಾಯಿತು. ದುಃಖ ತಡೆಯಲಾಗದೆ ಕಣ್ಣೀರು ಹೊರಬರಲು ಕಣ್ಣಂಚಲ್ಲೇ ಕಾಯುತ್ತಿತ್ತು. ನಾನು ಇನ್ನೇನು ತಲೆ ಸುತ್ತಿ ಬಿದ್ದು ಹೋಗುತ್ತೇನೇನೋ ಅನ್ನೋ ಅನುಭವವಾಗುತ್ತಿತ್ತು. ಹೀಗೆ ನಾವಿಬ್ಬರು ಒಬ್ಬರನ್ನೊಬ್ಬರು ನೋಡಿದಾಕ್ಷಣ ನೀರವ ಮೌನ ಆವರಿಸಿತ್ತು. ಆ ವ್ಯಕ್ತಿ ಮಾತ್ರ ನನ್ನನ್ನು ನೋಡಿದ್ದೇ ತನ್ನ ತಲೆಯನ್ನ ಕೆಳಗಡೆ ಹಾಕಿಕೊಂಡ. ಆತ ನಾನು ಅಲ್ಲಿಂದ ಹೋಗುವವರೆಗೂ ತಲೆ ಎತ್ತಲಿಲ್ಲ. ನನಗೆ ಮೈಯೆಲ್ಲ ಒಂಥರ ನೋವು ಸಂಕಟದಿಂದ ತುಂಬಿ ಹೋದಂತಾಯಿತು. ಹಾಗಾಗಿ ನಾನು ಅವರಿಗೆಲ್ಲ ಊಟ ಬಡಿಸಬೇಕು ಅಂತ ಬಂದವಳು ಅದನ್ನೆಲ್ಲ ಬಿಟ್ಟು ನನ್ನ ಗಂಡನಿಗೆ ನನಗೆ ಯಾಕೋ ತುಂಬ ತಲೆ ನೋಯ್ತಿದೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂದೆ. ಅದಕ್ಕೆ ನನ್ನ ಗಂಡ, ಯಾಕೆ ನೀನು ಹುಷಾರಾಗಿದ್ದೀಯಾ ಅಲ್ವಾ, ಏನಾದರೂ ಸಮಸ್ಯೆ ಇದ್ದರೆ ಹಾಸ್ಪಿಟಲ್ಗೆ ಹೋಗೋಣ ಅಂದರು. ಅದಕ್ಕೆ ನಾನು, ಇಲ್ಲ ನಾನು ಆರಾಮಾಗೇ ಇದ್ದೀನಿ, ಸ್ವಲ್ಪ ಮಲ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಅಂದೆ. ಅದಕ್ಕವರು, ಸರಿ ಹಾಗಿದ್ರೆ ನೀನು ಹೋಗಿ ಊಟ ಬಡಿಸಲು ಯಾರನ್ನಾದರೂ ಇಲ್ಲಿಗೆ ಕಳಿಸಿ ನೀನು ರೆಸ್ಟ್ ಮಾಡು ಅಂದರು. ಸರಿ ಅಂತ ನಾನು ಹಾಗೆ ಮಾಡಿದೆ. ನನ್ನ ತಲೆಯಲ್ಲಿ ಒಂದೇ ಯೋಚನೆ ಓಡುತ್ತಿತ್ತು, ಆ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದ, ಆತನಿಗೆ ನನ್ನ ಗಂಡನ ಹತ್ತಿರ ಏನು ಕೆಲಸ, ಇವನು ನನ್ನ ಗಂಡನ ಆಫೀಸ್ನಲ್ಲಿ ಕೆಲಸ ಮಾಡ್ತಾನ, ಹಾಗೆ ಕೆಲಸ ಮಾಡ್ತಿದ್ರೆ ಯಾವಾಗಿಂದ ಮಾಡ್ತಿದ್ದಾನೆ, ಇವನು ಇವತ್ತು ಇಲ್ಲಿಗೆ ಬಂದಿದ್ದಾನೆ ಅಂದರೆ ಇವನು ಕೆಲಸ ಮುಗಿದ ಮೇಲೆ ಊರಿಗೆ ಹೋಗ್ತಾನಾ ಇಲ್ಲ ಇಲ್ಲೇ ಕೆಲಸಕ್ಕೆ ಉಳಿತಾನ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ನನ್ನನ್ನು ಕಾಡುತ್ತಾ ಇತ್ತು. ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ನಾನು ಒಳಗೊಳಗೆ ಒದ್ದಾಡುತ್ತಿದ್ದೆ. ಅವನನ್ನು ಹೇಗಾದರೂ ಮಾಡಿ ಭೇಟಿ ಮಾಡಿ ಮಾತಾಡಲೇಬೇಕು ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಅಷ್ಟು ಹೊತ್ತಿಗೆ ನನ್ನ ಗಂಡ ನನಗೆ ಏನಾಯಿತು ಅಂತ ನಮ್ಮ ರೂಮಿಗೆ ಓಡೋಡಿ ಬಂದರು. ನಾನವರಿಗೆ ಇಲ್ಲ, ನನಗೇನೂ ಆಗಿಲ್ಲ, ನಾನು ಹುಷಾರಾಗಿದ್ದೀನಿ ಅಂದೆ. ಆದರೂ ಅವರು ನನ್ನ ಮಾತು ಕೇಳದೆ ಡಾಕ್ಟರ್ನ ಮನೆಗೆ ಕರೆಸಿದರು. ಅವರು ಬಂದು ಟೆಸ್ಟ್ ಮಾಡಿ ಅಂಥ ದೊಡ್ಡ ಸಮಸ್ಯೆ ಏನೂ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಿದರೆ ಸರಿ ಹೋಗ್ತಾರೆ ಅಂತ ಟ್ಯಾಬ್ಲೆಟ್ ಎಲ್ಲ ಬರೆದುಕೊಟ್ಟರು. ಹಾಗೆ ನಾನು ಮಾತ್ರೆಗಳನ್ನೆಲ್ಲ ತೆಗೆದುಕೊಂಡೆ. ಆದರೆ ನಾನು ಎಷ್ಟೇ ಮುಚ್ಚಿಡಲು ಪ್ರಯತ್ನಿಸಿದರೂ ನನ್ನ ಮುಖದಲ್ಲಿ ಆಗುತ್ತಿದ್ದ ಆ ಭಯ, ಆತಂಕ ಎಲ್ಲ ಎದ್ದು ಕಾಣುತ್ತಿತ್ತು. ಆದರೂ ಹೇಗೋ ಆ ಕ್ಷಣಕ್ಕೆ ಎಲ್ಲವನ್ನೂ ಮ್ಯಾನೇಜ್ ಮಾಡಿದೆ. ರಾತ್ರಿ ಮಲಗುವ ಮುನ್ನ ನನ್ನ ಗಂಡನಿಗೆ ಆ ಮೀಟಿಂಗ್ ಬಗ್ಗೆ ವಿಚಾರಿಸಿದೆ. ಹಾಗೆ ಎಲ್ಲ ವಿಷಯ ಕಲೆ ಹಾಕುತ್ತಾ ಹಾಕುತ್ತಾ ಇವರು ಮೀಟಿಂಗ್ಗೆ ಬಂದವರೆಲ್ಲ ಅವರ ಊರಿಗೆ ಹೋದ್ರಾ ಅಂತ ಕೇಳಿದೆ. ಅದಕ್ಕವರು ಇಲ್ಲ, ಅವರೆಲ್ಲ ಹೋಟೆಲ್ ನ್ಯೂದಲ್ಲಿ ಉಳಿದುಕೊಂಡಿದ್ದಾರೆ, ಅವರು ಇನ್ನೂ ಹದಿನೈದು ದಿನ ಇಲ್ಲೇ ಇರ್ತಾರೆ ಅಂತ ಹೇಳಿದರು. ಹೀಗೆ ಅವರ ಬಗ್ಗೆ ನಾನು ಇನ್ಫಾರ್ಮೇಷನ್ನೆಲ್ಲ ಕಲೆ ಹಾಕಿಕೊಂಡೆ. ನಂತರ ನನ್ನ ಗಂಡ, ನಾಳೆ ಆಫೀಸ್ನಲ್ಲಿ ಪಾರ್ಟಿ ಇರೋದು ನಿನಗೆ ನೆನಪಿದೆ ತಾನೇ ಅಂತ ಕೇಳಿದರು.
ನಾನು ಹಾಂ ನೆನಪಿದೆ ಅಂತ ಹೇಳಿ ಮಲ್ಕೊಂಡೆ. ಅವತ್ತು ನಮ್ಮ ಆಫೀಸ್ನಲ್ಲಿ ಎಂಪ್ಲಾಯೀಸ್ಗಳಿಗೆಲ್ಲ ಅಂತ ಒಂದು ಚಿಕ್ಕ ಪಾರ್ಟಿಯನ್ನು ಏರ್ಪಡಿಸಲಾಗಿತ್ತು. ಆಫೀಸ್ನಲ್ಲಿ ಈ ಥರ ಯಾವುದೇ ಪಾರ್ಟಿ ಇಲ್ಲ ಸೆಲೆಬ್ರೇಷನ್ ಇದ್ದರೆ ನನ್ನ ಗಂಡ ನನ್ನನ್ನು ಆಫೀಸ್ಗೆ ಕರ್ಕೊಂಡು ಹೋಗ್ತಿದ್ರು. ಅವತ್ತು ಕೂಡ ಅಷ್ಟೇ, ನಾನು ಪಾರ್ಟಿಗೆ ಅಂತ ನನ್ನ ಗಂಡನ ಜೊತೆಗೆ ಹೊರಟೆ. ಪ್ರತಿ ಸಲದಂತೆ ಈ ಸಲವೂ ಕೂಡ ಪಾರ್ಟಿ ಜೋರಾಗೇ ಇತ್ತು. ಹಾಡು, ಡ್ಯಾನ್ಸ್ ಅಂತ ಎಲ್ಲರೂ ತಮ್ಮನ್ನೇ ತಾವು ಮರೆತು ಎಂಜಾಯ್ ಮಾಡ್ತಿದ್ರು. ಆದರೆ ನನ್ನ ಕಣ್ಣು ಮಾತ್ರ ಆಫೀಸ್ಗೆ ಬಂದಾಗಿನಿಂದ ಯಾರನ್ನೋ ಹುಡುಕುತ್ತಲೇ ಇತ್ತು. ನನ್ನ ಗಂಡ ನನ್ನ ಕೈ ಹಿಡಿದು ಡ್ಯಾನ್ಸ್ ಮಾಡಲು ಶುರು ಮಾಡಿದರು. ನಾನು ಆ ಕ್ಷಣಕ್ಕೆ ಡ್ಯಾನ್ಸ್ ಮಾಡ್ತಿದ್ದೆ, ಆದರೆ ನಿಜವಾಗಿಯೂ ನಾನು ಅಲ್ಲಿ ಯಾರನ್ನೋ ಹುಡುಕುತ್ತಿದ್ದೆ. ಹೀಗೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ನಾನು ಹೋಗಿ ಒಂದು ಕಡೆ ಕುಳಿತುಕೊಂಡೆ. ಆಗ ನನ್ನ ಪಕ್ಕ ಯಾರೋ ಚೇರ್ ಹಾಕಿಕೊಂಡು ಕುಳಿತುಕೊಂಡ್ರು. ನೋಡಿದ್ರೆ ಅದು ಅದು ನಾನು ಹುಡುಕುತ್ತಿದ್ದ ಆ ವ್ಯಕ್ತಿಯೇ ಆಗಿದ್ರು. ಅವರು ನನ್ನ ಪಕ್ಕ ಕೂತು ನನ್ನ ಜೊತೆ ಡ್ಯಾನ್ಸ್ ಮಾಡ್ತೀರಾ ಅಂತ ಕೇಳಿದ್ರು. ನಾನದಕ್ಕೆ ನಾನು ವಾಶ್ರೂಮ್ ಕಡೆ ಹೊರಟಿದ್ದೀನಿ ಅಂತ ಹೇಳಿ ಹೊರಟೆ. ಅವರು ಕೂಡ ನನ್ನನ್ನು ಹಿಂಬಾಲಿಸಿದರು. ನಂತರ ನಾನು ವಾಶ್ರೂಮ್ಗೆ ಒಳಗೆ ಹೋಗದೆ ಹೊರಗಡೆನೇ ಸಿ ಸಿ ಕ್ಯಾಮೆರಾ ಇಲ್ಲದೇ ಇರೋ ಜಾಗ ನೋಡಿ ನಿಂತುಕೊಂಡೆ. ಅವನು ಕೂಡ ನನ್ನ ಹಿಂಬಾಲಿಸಿಕೊಂಡು ಬಂದಿದ್ದ. ನಾನವನಿಗೆ ಯಾರಿಗೂ ತಿಳಿಯದಂತೆ ಮನೆಯಿಂದಲೇ ತಂದಿದ್ದ ಪತ್ರವನ್ನು ಅವನ ಕೈಗಿಟ್ಟು ಯಾರಾದರೂ ನೋಡಿಬಿಟ್ಟರೆ ಅನ್ನೋ ಭಯದಿಂದ ವಾಶ್ರೂಮಿಗೆ ಹೋಗಿಬಿಟ್ಟೆ. ಅವನಿಗೆ ಆ ಲೆಟರ್ ಕೊಟ್ಟಿದ್ದೇ ನನ್ನ ಭಾರವಾದ ಮನಸ್ಸು ಹಗುರಾಗಿತ್ತು. ನಾನು ಸ್ವಲ್ಪ ಹೊತ್ತು ಪಾರ್ಟಿ ಎಂಜಾಯ್ ಮಾಡಿ ನಂತರ ಗಂಡನ ಜೊತೆ ಸೇರಿ ಊಟ ಎಲ್ಲ ಮುಗಿಸಿ ಮನೆಗೆ ಹೊರಟ್ವಿ. ಹೋಗಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ನನಗೆ ಆ ವ್ಯಕ್ತಿಯನ್ನ ಖುದ್ದಾಗಿ ಭೇಟಿ ಆಗುವವರೆಗೂ ಸಮಾಧಾನ ಇರಲಿಲ್ಲ. ಅದಕ್ಕೆ ಆ ಪತ್ರದಲ್ಲಿ ನನ್ನ ಗಂಡ ನಾಳೆ ಅವರ ಅಕ್ಕನನ್ನು ನೋಡಲು ಪೂನಾಕ್ಕೆ ಹೋಗುತ್ತಿದ್ದಾರೆ, ಹಾಗಾಗಿ ನೀನು ಇಂಥ ದೇವಸ್ಥಾನಕ್ಕೆ ಈ ಟೈಮಿಗೆ ಬಾ ಅಂತ ಕರೆದಿದ್ದೆ. ಸರಿ ಅಂತ ಗಂಡ ಪೂನಾಕ್ಕೆ ಹೊರಟಿದ್ದೆ. ನಾನು ದೇವಸ್ಥಾನಕ್ಕೆ ಹೊರಟೆ. ಮಾವ ಯಾವಾಗಲೂ ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಅತ್ತೆ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಹಾಗಾಗಿ ನನಗೆ ಮನೆಯಲ್ಲಿ ಗಂಡ ಇಲ್ಲ ಅಂದರೆ ಬೇರೆ ಯಾರ ಹತ್ರನೂ ಪರ್ಮಿಷನ್ ತಗೋಬೇಕು ಅಂತ ಇರಲಿಲ್ಲ. ನಾನು ಎಲ್ಲಿಗೆ ಬೇಕಾದರೂ ಹೋಗಿ ಬರುವ ಸ್ವಾತಂತ್ರ್ಯ ಇತ್ತು. ಹಾಗೆ ನಾನು ದೇವಸ್ಥಾನಕ್ಕೆ ಹೊರಟೆ. ಹೀಗೆ ಕಾರಿನಲ್ಲಿ ಹೋಗುತ್ತಿರುವಾಗ ನನಗೆ ನಮ್ಮ ಹಳೆಯ ನೆನಪುಗಳು ನೆನಪಾಗಲು ಶುರುವಾಯಿತು. ನಾನು ಈಗ ಭೇಟಿ ಮಾಡಲು ಹೊರಟಿರುವ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವನು ನನ್ನ ಹಳೆಯ ಪ್ರಿಯಕರನಾಗಿದ್ದ. ಅವನ ಹೆಸರು ಅಜಯ್. ಅಜಯ್ ನನಗೆ ಪರಿಚಯವಾಗಿದ್ದು ಬೆಂಗಳೂರು ಕಾಲೇಜ್ನಲ್ಲಿ. ಅವತ್ತು ಕಾಲೇಜ್ನಲ್ಲಿ ನನ್ನ ಮೊದಲ ದಿನ. ಅಪ್ಪ ಹಿಂದಿನ ದಿನ ನನ್ನ ಕಾಲೇಜ್ ಅಡ್ಮಿಷನ್, ಹಾಸ್ಟೆಲ್ ಅಡ್ಮಿಷನ್ ಎಲ್ಲ ಮಾಡಿ ಊರಿಗೆ ಹೋಗಿದ್ದರು. ನಾನು ಮೊದಲನೇ ದಿನ ಒಬ್ಬಳೇ ಕಾಲೇಜಿಗೆ ಹೋದೆ. ಕಾಲೇಜ್ ಒಳಗಡೆ ಹೋಗುತ್ತಲೇ ಒಂದು ದೊಡ್ಡ ಹುಡುಗರ ಗುಂಪು ಹೊಸದಾಗಿ ಅಡ್ಮಿಷನ್ ಆದ ಎಲ್ಲ ಸ್ಟೂಡೆಂಟ್ಗಳನ್ನು ರ್ಯಾಗಿಂಗ್ ಮಾಡ್ತಿದ್ರು. ಅವರು ನನ್ನ ನೋಡಿ ಇಲ್ಲಿ ಬಾ ಅಂತ ಕರೆದು ಹಾಡು ಹೇಳು ಎಂದರು. ನನಗೆ ಬರಲ್ಲ ಅಂದರೂ ಕೇಳಲಿಲ್ಲ.
ನಾನು ಯಾವುದೋ ಒಂದು ಹಾಡನ್ನು ಎಷ್ಟು ಬರುತ್ತೋ ಅಷ್ಟು ಹಾಡಿದೆ. ನಂತರ ಡ್ಯಾನ್ಸ್ ಮಾಡು ಅಂದರು. ನನಗೆ ಬರಲ್ಲ ಅಂತ ಎಷ್ಟೇ ಹೇಳಿದರೂ ಕೇಳಲಿಲ್ಲ. ನೀನು ಡ್ಯಾನ್ಸ್ ಮಾಡಲೇಬೇಕು ಅಂತ ಪಟ್ಟು ಹಿಡಿದರು. ಆಗ ನಾನು ಜೋರಾಗಿ ಅಳಲು ಶುರು ಮಾಡಿದೆ. ಅದನ್ನು ನೋಡಿದ ಅವರು, ಏನು ಅಂಗನವಾಡಿಗೆ ಹೋಗೋ ಮಕ್ಕಳ ಥರ ಅಳ್ತಾ ಇದೆಯಲ್ಲ ಅಂತ ಜೋರಾಗಿ ನಗೋಕೆ ಶುರು ಮಾಡಿದರು. ಅವರು ಹೀಗೆಲ್ಲ ಮಾಡುತ್ತಿರುವಾಗ ಅವರದ್ದೇ ಗುಂಪಿನಲ್ಲಿದ್ದ ಒಂದು ಹುಡುಗ ಸುಮ್ಮನೆ ನಿಂತಿದ್ದ. ನಾನು ಅಳೋದನ್ನು ನೋಡಿ ಅವನಿಗೆ ತಡೆಯಲಾಗಲಿಲ್ಲ. ಅವನು, ಎಲ್ಲರೂ ಸುಮ್ಮನಿರಿ, ಪಾಪ ಅಳ್ತಿದ್ದಾಳೆ ಅವಳು ಅಂತ ನನ್ನ ಕೈ ಹಿಡಿದು ಕರೆದುಕೊಂಡು ಹೋದರು. ಅಳ್ಬೇಡ, ಅವರು ಯಾವತ್ತೂ ಇನ್ನು ಮುಂದೆ ನಿಂಗೆ ತೊಂದರೆ ಕೊಡಲ್ಲ, ಕೊಡದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳಿದ್ರು. ಹಾಗೆ ಹೇಳಿದ್ದು ಬೇರೆ ಯಾರೂ ಅಲ್ಲ, ಅವರೇ ಅಜಯ್. ಅಜಯ್ ಮತ್ತು ನನ್ನ ಮೊದಲ ಭೇಟಿಯಾಗಿದ್ದು ಹೀಗೆ. ಅಜಯ್ ತುಂಬ ಒಳ್ಳೆ ಮನುಷ್ಯ. ಸ್ಟಡೀಸಲ್ಲೂ ಅಷ್ಟೇ, ಕಾಲೇಜ್ಗೆ ಟಾಪರ್ ಆಗಿದ್ದ ಅವನು. ಅಜಯ್ ನನ್ನ ಸೀನಿಯರ್ ಆಗಿದ್ದ. ಅಜಯ್ ನನಗೆ ಪರಿಚಯ ಆಗಿದ್ದರಿಂದ ಹೀಗೆ ಡೈಲಿ ಇಬ್ಬರೂ ಸಿಕ್ಕಾಗ ಸ್ವಲ್ಪ ಹೊತ್ತು ಮಾತಾಡ್ತಿದ್ವಿ. ಅವನ ಸೆನ್ಸ್ ಆಫ್ ಹ್ಯೂಮರ್ ತುಂಬ ಚೆನ್ನಾಗಿತ್ತು. ನನಗಂತೂ ಅವನ ಜೊತೆಗಿದ್ದರೆ ನಕ್ಕು ನಕ್ಕು ಸಾಕಾಗ್ತಿತ್ತು. ಅವನ ಜೊತೆ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಹೀಗೆ ಮೊದಲು ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ. ಆಮೇಲೆ ಇಬ್ಬರು ಎಲ್ಲ ವಿಷಯನೂ ಶೇರ್ ಮಾಡೋಕೆ ಶುರು ಮಾಡ್ತಾ ಮಾಡ್ತಾ ಬೆಸ್ಟ್ ಫ್ರೆಂಡ್ ಆದ್ವಿ. ಒಬ್ಬರನ್ನು ಬಿಟ್ಟು ಒಬ್ಬರು ಇರ್ತಿರ್ಲಿಲ್ಲ. ಅವನನ್ನು ಬಿಟ್ಟು ನಾನು ಎಲ್ಲಾದರೂ ಹೋದರೆ, ಇಲ್ಲ ನನ್ನ ಬಿಟ್ಟು ಅವನು ಎಲ್ಲಾದರೂ ಹೋದರೆ ಅವತ್ತು ಜಗಳ ಆಡ್ತಿದ್ವಿ. ಹಾಗೆ ನನ್ನ ಎಲ್ಲ ವಿಷಯಕ್ಕೂ ಅವನು ಸಪೋರ್ಟ್ ಮಾಡ್ತಿದ್ದ, ಮತ್ತು ಅವನ ಎಲ್ಲ ವಿಷಯಕ್ಕೂ ನಾನು ಸಪೋರ್ಟ್ ಮಾಡ್ತಿದ್ದೆ. ಹೀಗೆ ನಾವಿಬ್ಬರು ಯಾವಾಗಲೂ ಒಟ್ಟಿಗೆ ಇರೋದನ್ನು ನೋಡಿ, ಏನು ನೀವಿಬ್ಬರು ಪ್ರೀತಿಸ್ತಿದ್ದೀರಾ ಅಂತ ಎಲ್ಲರೂ ಕೇಳ್ತಿದ್ರು. ಅದಕ್ಕೆ ನಾವಿಬ್ಬರು, ಹೇ ಇಲ್ಲಪ್ಪ, ನಾವಿಬ್ಬರು ತುಂಬ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳ್ತಿದ್ವಿ. ಹೀಗೆ ನಾವಿಬ್ಬರು ಅಂದುಕೊಂಡಿದ್ದು ನಮ್ಮಿಬ್ಬರ ನಡುವೆ ಒಂದು ಒಳ್ಳೆ ಸ್ನೇಹ ಇದೆ ಅಂತ. ಆದರೆ ಅದು ಬರೀ ಸ್ನೇಹ ಅಲ್ಲ, ಪ್ರೀತಿ ಅಂತ ಗೊತ್ತಾಗಿದ್ದು ಅಜಯ್ನ ಕಾಲೇಜ್ ಮುಗಿಯೋ ಕೊನೆಯ ದಿನ. ಹೌದು, ಅವತ್ತು ಅವನ ಕೊನೆಯ ದಿನ ಕಾಲೇಜ್ನಲ್ಲಿ. ಅವತ್ತು ನನಗೆ ಅಯ್ಯೋ ಇನ್ನು ಮುಂದೆ ಇವನು ಇರಲ್ವಲ್ಲ ನನ್ನ ಜೊತೆ ಅಂತ ಏನೋ ತಳಮಳ. ಅವನನ್ನು ಹೇಗೆ ಬಿಟ್ಟಿರೋದು, ಈಗ ಯಾರ ಹತ್ತಿರ ನಾನು ಎಲ್ಲವನ್ನು ಶೇರ್ ಮಾಡೋದು, ಹೀಗೆ ನೂರಾರು ಯೋಚನೆ ತಲೆಯಲ್ಲಿ ಓಡಾಡುತ್ತಾ ಇತ್ತು. ಅವನೂ ಅಷ್ಟೇ, ಅವತ್ತು ಸುಮ್ಮನೆ ಇದ್ದ. ಇಷ್ಟು ದಿನ ನಾವಿಬ್ಬರೂ ಒಟ್ಟಿಗೆ ಇದ್ದರೆ ನನಗೆ ಮಾತಾಡೋಕೆ ಅವಕಾಶನೇ ಕೊಡದೆ ಅವನೇ ಎಲ್ಲ ಮಾತಾಡಿ ಮುಗಿಸ್ತಿದ್ದ. ಅಂಥವನು ಅವತ್ತು ಒಂದು ಚೂರು ಮಾತಾಡದೆ ಸುಮ್ಮನೆ ಇದ್ದ. ನಂತರ ಸೀನಿಯರ್ಸ್ ಎಲ್ಲ ಅವರ ಲಾಸ್ಟ್ ಡೇ ಪಾರ್ಟಿ ಮುಗಿಸಿ ಮನೆಗೆ ಹೋಗಿದ್ರು. ಅವನು ಮನೆಗೆ ಹೋಗಿ ಎರಡು ದಿನದ ನಂತರ ನನಗೆ ಕರೆ ಮಾಡಿ ಅಲ್ಲೇ ಹತ್ತಿರದಲ್ಲಿ ಇದ್ದ ಬೆಟ್ಟಕ್ಕೆ ಬರಲು ಹೇಳಿದ. ಸರಿ ಅಂತ ನಾನು ಹೋದೆ. ಅಲ್ಲಿ ಹೋದ ಮೇಲೆ ಒಂಥರ ಎದೆ ಬಡಿತ ಶುರುವಾಯಿತು. ಅವನನ್ನು ನೋಡಿದ್ದೇ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡು ಅಳಲು ಶುರು ಮಾಡಿದೆ. ಅದು ಏನಾಯಿತೋ ಗೊತ್ತಿಲ್ಲ. ಹೀಗೆ ಗೊತ್ತಿಲ್ಲದೆ ಇಬ್ಬರೂ ಅಳಲು ಶುರು ಮಾಡಿದ್ವಿ. ಅವನು ಅವನಿಗೆ ಗೊತ್ತಿಲ್ಲದೆ ನನ್ನ ಹಣೆಗೆ ಮುತ್ತಿಟ್ಟ.
ಆಮೇಲೆ ಇಬ್ಬರು ಒಟ್ಟಿಗೆ ಜೋರಾಗಿ ನಗಲು ಶುರು ಮಾಡಿದ್ವಿ. ಹೀಗೆ ನಮಗೆ ಗೊತ್ತಿಲ್ಲದೆ ನಮ್ಮ ನಡುವೆ ಪ್ರೇಮಾಂಕುರವಾಗಿತ್ತು. ಇದನ್ನು ನೆನೆಸಿಕೊಂಡು ಕಾರಿನಲ್ಲಿ ಹೋಗುವಾಗ ನಾನೊಬ್ಬಳೇ ನಗುತ್ತಿದ್ದೆ. ಮತ್ತೆ ವಾಸ್ತವ ನೆನಪಾಗಿ ನಾನು ಕಾರಿನಲ್ಲಿ ಹೋಗ್ತಿದ್ದೀನಿ ಅಂತ ನೆನಪು ಮಾಡಿಕೊಂಡು ಸುಮ್ಮನಾದೆ. ಹೀಗೆ ಸ್ವಲ್ಪ ದೂರ ಹೋಗುತ್ತಾ ಮತ್ತೆ ಹಳೆಯ ನೆನಪು ಬರಲಾರಂಭಿಸಿತು. ನಾವು ಇಬ್ಬರು ನಮ್ಮ ಪ್ರೀತಿಯನ್ನ ಹೇಳಿಕೊಂಡ ನಂತರ ನಮ್ಮಿಬ್ಬರ ಮನಸ್ಸು ತುಂಬ ನಿರಾಳವಾಗಿತ್ತು. ಇಬ್ಬರೂ ಯಾವಾಗಲೂ ಖುಷಿಯಿಂದ ಇರ್ತಿದ್ವಿ. ಅಜಯ್ ನನ್ನನ್ನು ಕಾಲೇಜ್ಗೆ ಬಿಡೋದು, ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಿದ್ದ. ಇಬ್ಬರೂ ಸೇರಿ ಇಡೀ ಬೆಂಗಳೂರನ್ನೇ ಸುತ್ತಿದ್ವಿ. ನಾವು ಹೋಗದೇ ಇರೋ ಜಾಗನೇ ಇರಲಿಲ್ಲ. ಇಬ್ಬರು ಯಾವಾಗಲೂ ಅಂಟಿಕೊಂಡೇ ಇರ್ತಿದ್ವಿ. ನಾನು ಕಾಲೇಜ್ಗೆ ಹೋದಾಗ ಅಜಯ್ ತಾನು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅದರ ಬಗ್ಗೆ ರಿಸರ್ಚ್ ಮಾಡಿ ಒಂದು ಸ್ಟಾರ್ಟಪ್ ಕೂಡ ಸ್ಟಾರ್ಟ್ ಮಾಡೋ ಹಂತಕ್ಕೆ ಬಂದಿದ್ದ. ಆ ಟೈಮ್ನಲ್ಲಿ ನನ್ನ ಎಕ್ಸಾಮ್ ಮುಗೀತು. ಮನೆಯಲ್ಲಿ ಅಮ್ಮ ಮನೆಗೆ ಬಾ ಅಂತ ಕರೆಯೋಕೆ ಶುರು ಮಾಡಿದರು. ಅಲ್ಲಿಗೆ ನಾನು ಹೋಗಿದ್ದೆ. ಅವರು ಮದುವೆ ಪ್ರಿಪರೇಷನ್ ಶುರು ಮಾಡಿದರು. ನನಗೆ ಇಷ್ಟು ಬೇಗ ಮದುವೆ ಬೇಡ, ನಾನು ಇನ್ನೂ ಓದಬೇಕು ಅಂತ ಹೇಳಿದರೂ ಕೇಳಲಿಲ್ಲ. ಗಂಡಿನ ಕಡೆಯವರನ್ನು ಮನೆಗೆ ಕರೆಸೋಕೆ ಶುರು ಮಾಡಿದರು. ನಾನು ಈ ವಿಷಯನ ಅಜಯ್ಗೆ ತಿಳಿಸಿದೆ. ಅವನು ನೀನೇ ಹೇಗಾದರೂ ಮ್ಯಾನೇಜ್ ಮಾಡು, ನಾನು ಈಗ ತುಂಬ ಬ್ಯುಸಿ ಇದ್ದೀನಿ, ಸ್ವಲ್ಪ ಟೈಮ್ ಕೇಳು ಅಂತ ಹೇಳಿದ. ಸರಿ ಅಂತ ಅದನ್ನು ಟ್ರೈ ಮಾಡಿದೆ, ಆದರೆ ಪ್ರಯೋಜನವಾಗಲಿಲ್ಲ. ನಂತರ ಅವನಿಗೆ ಫೋನ್ ಮಾಡಿ ಒಂದು ಸಲ ನೀನು ಇಲ್ಲಿಗೆ ಬಂದು ಮಾತಾಡಿ ನೋಡು ಅಂದೆ. ಸರಿ ಹಾಗೆ ಮಾಡ್ತೀನಿ ಅಂದವನ ಪತ್ತೇನೇ ಇರಲಿಲ್ಲ. ಕೊನೆ ಕೊನೆಗೆ ನನ್ನ ಫೋನನ್ನು ಕೂಡ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ದ. ನಾನು ಫೋನ್ ಮಾಡಿದರೆ ಕಟ್ ಮಾಡೋದು ಇಲ್ಲ ಸ್ವಿಚ್ ಆಫ್ ಮಾಡೋದು ಮಾಡ್ತಿದ್ದ. ಇದನ್ನು ನೋಡಿ ನೋಡಿ ಲಾಸ್ಟ್ ಅವನಿಗೊಂದು ಮೆಸೇಜ್ ಹಾಕಿದೆ, ಈಗ ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಮತ್ಯಾವತ್ತೂ ಫೋನ್ ಮಾಡಲ್ಲ ಅಂತ. ಹಾಗೆ ನಾನು ಟೆಕ್ಸ್ಟ್ ಮಾಡಿ ಕಾಲ್ ಮಾಡಿದ ಮೇಲೆ ಅವನು ಕಾಲ್ ರಿಸೀವ್ ಮಾಡಿದವನೇ ನನ್ನ ಮೇಲೆ ಕೂಗಾಡೋಕೆ ಶುರು ಮಾಡಿದ. ಏನು, ನನಗೆ ನಿನ್ನ ಮದುವೆ ಆಗೋದೇ ಒಂದು ಕೆಲಸನಾ? ನನಗೆ ಇಷ್ಟು ಬೇಗ ನಿನ್ನನ್ನು ಮದುವೆ ಆಗೋಕೆ ಆಗಲ್ಲ, ನೀನು ಬೇಕಿದ್ರೆ ಕಾಯ್ಬೋದು, ಇಲ್ಲ ನಿಮ್ಮ ಅಪ್ಪ ತೋರಿಸಿದವನನ್ನ ಮದುವೆ ಆಗ್ಬೋದು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದ. ಮತ್ತು ನಾನು ಅಪ್ಪನ ಹತ್ತಿರ ಹೇಗೋ ಧೈರ್ಯ ಮಾಡಿ ನಮ್ಮ ಪ್ರೀತಿ ವಿಷಯ ಹೇಳಿದ್ದೆ. ಆದರೆ ಅವನನ್ನೇ ಮದುವೆ ಆಗೋದು, ಇಲ್ಲ ಅಂದರೆ ಸತ್ತು ಹೋಗ್ತೀನಿ ಅಂತ ಅವರನ್ನ ಹೆದರಿಸಿದ್ದೆ. ಅವನು ಕೂಡ ಕಾಲೇಜ್ ಟಾಪರ್ ಅಪ್ಪ, ಅವನು ತುಂಬ ಬ್ರಿಲಿಯಂಟ್ ಹುಡುಗ, ಅವನಿಗೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಇದೆ, ಹಾಗೆ ಹೀಗೆ ಅಂತ ಅವನ ಬಗ್ಗೆ ತುಂಬ ಹೇಳಿದ್ದೆ. ಅದನ್ನು ಕೇಳಿ ಅಪ್ಪ ಹೇಗಿದ್ದರೂ ಇರೋದು ಒಬ್ಬಳೇ ಮಗಳು, ಅವಳಿಗೆ ಯಾಕೆ ಇಲ್ಲ ಅನ್ನೋದು ಅಂತ, ನೋಡಮ್ಮ ನಾನು ಅವನ ಹತ್ರ ಮಾತಾಡ್ತೀನಿ, ಹಾಗೆ ಒಂದು ಸಲ ಭೇಟಿ ಕೂಡ ಆಗ್ತೀನಿ, ಹಾಗೆ ಅವನನ್ನು ಭೇಟಿಯಾದಾಗ ನನಗೆ ಇಷ್ಟ ಆದರೆ ಈ ಮದುವೆ ಖಂಡಿತ ಮಾಡ್ತೀನಿ, ಇಲ್ಲ ಅವನ ಬಗ್ಗೆ ನನಗೆ ಏನಾದರೂ ನೆಗೆಟಿವ್ ಮಾಹಿತಿ ಬಂದರೆ ಮಾತ್ರ ನೀನು ನಾನು ನೋಡಿದ ಹುಡುಗನನ್ನು ಮದುವೆ ಆಗಬೇಕು ಅಂತ ಹೇಳಿದರು. ಸರಿ ಅಂತ ನಾನು ಒಪ್ಪಿ ಇದೇ ವಿಷಯ ತಿಳಿಸೋಕೆ ಅವನಿಗೆ ಫೋನ್ ಮಾಡಿದರೆ ಅವನು ನಾನು ಹೇಳೋದನ್ನು ಕೇಳಿಸಿಕೊಳ್ಳೇ ಇಲ್ಲ. ಅವನು ಆ ಸಿಮ್ ಕಾರ್ಡ್ ಕೂಡ ಕಿತ್ತು ಬಿಸಾಕಿದ ಅಂತ ಅವನ ಜೊತೆಗಿದ್ದ ನನ್ನ ಸ್ನೇಹಿತರು ನನಗೆ ಹೇಳಿದರು. ಅವನಿಗೆ ನಾನು ಬೇಡವಾದರೆ ನಾನು ಯಾಕೆ ಅವನ ಹಿಂದೆ ಹೋಗಿ ನನ್ನ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕು?
ಅದರ ಬದಲು ಅಪ್ಪ ನೋಡಿದ್ದ ಹುಡುಗನನ್ನೇ ಮದುವೆ ಆದರಾಯಿತು ಅಂತ ಮನಸ್ಸನ್ನು ಕಲ್ಲಾಗಿಸಿ ನಾನು ಕೂಡ ಆ ಸಿಮ್ ಕಾರ್ಡನ್ನು ಕಿತ್ತು ದೂರ ಬಿಸಾಕಿದ್ದೆ. ಇದು ನೆನಪಾಗಿ ನಾನು ಕಾರಲ್ಲೇ ಅಳತೊಡಗಿದ್ದೆ. ಹೀಗೆ ಇದೆಲ್ಲ ನನಗೆ ನೆನಪಾಗಿ ನಾನು ಕಾರಿನಲ್ಲಿ ಅಳೋದಕ್ಕೆ ಶುರು ಮಾಡಿದ್ದೆ. ಅಷ್ಟು ಹೊತ್ತಿಗೆ ನಾನು ಹೇಳಿದ್ದ ಆ ದೇವಸ್ಥಾನ ಬಂತು. ಡ್ರೈವರ್ಗೆ ಅಲ್ಲೇ ಇರೋದಕ್ಕೆ ಹೇಳಿ ನಾನು ಒಳಗಡೆ ಹೋದೆ. ಅವನು ಬಾಗಿಲಿನಲ್ಲೇ ನಿಂತಿದ್ದ. ಅವನನ್ನು ನೋಡಿ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ದುಃಖ. ಇವನು ಇಷ್ಟು ಹತ್ತಿರ ಇದ್ದರೂ ನನಗೆ ಇವನ ಜೊತೆ ಮೊದಲಿನ ಹಾಗೆ ಇರೋಕೆ ಆಗ್ತಿಲ್ವಲ್ಲ ಅಂತ ಸಂಕಟ. ಹೋಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಡ್ಲಾ ಅಂತ ಒಂದು ಸಲ ಅನಿಸಿದ್ರೆ, ಇನ್ನೊಂದು ಸಲ ಇರಲಿ, ಅವನೇ ತಾನೇ ನಾನು ಬೇಡ ಅಂದಿದ್ದು, ನೋಡೋಣ ಅವನು ಏನು ಹೇಳ್ತಾನೆ ಅಂತ ಇನ್ನೊಂದು ಸಲ ಅನ್ನಿಸುತ್ತಿತ್ತು. ಹೀಗೆ ಅವನನ್ನು ನೋಡಿದಾಗಿನಿಂದ ನಾನು ನನಗೆ ಮದುವೆ ಆಗಿದೆ ಅನ್ನೋದನ್ನೇ ಮರೆತಿದ್ದೆ. ಅವನು ನನ್ನ ಹತ್ತಿರ ಬಂದು ನಿನ್ನ ಕಾರ್ ಡ್ರೈವರ್ಗೆ ಮನೆಗೆ ಹೋಗೋದಕ್ಕೆ ಹೇಳು ಅಂದ. ನಾನು ಮರು ಮಾತಾಡದೆ ನನ್ನ ಡ್ರೈವರ್ಗೆ ಕಾಲ್ ಮಾಡಿ, ಇಲ್ಲಿ ನನ್ನ ಸ್ನೇಹಿತೆ ಸಿಕ್ಕಿದ್ದಾಳೆ, ಅವಳ ಜೊತೆ ಅವಳ ಮನೆಗೆ ಹೋಗಿ ಬರ್ತೀನಿ, ನೀವು ಮನೆಗೆ ಹೋಗಿ ಅಂತ ಹೇಳಿದ್ದೆ. ನನ್ನ ಡ್ರೈವರ್ ಹೊರಟಿದ್ದೆ. ಅಜಯ್ ನನಗೆ ಒಂದು ಹೆಲ್ಮೆಟ್ ಕೊಟ್ಟು ಬಾ ಹೋಗೋಣ ಅಂತ ಬೈಕಿನಲ್ಲಿ ಕರೆದುಕೊಂಡು ಹೋದ. ನಾನು ಸುಮ್ಮನೆ ಅವನ ಜೊತೆ ಹೋದೆ. ನಂತರ ಅವನು ಒಂದು ಹೋಟೆಲ್ ರೂಮ್ಗೆ ನನ್ನನ್ನು ಕರೆದೊಯ್ದ. ಹಾಗೆ ರೂಮೊಳಗೆ ಹೋದವನೇ ನನ್ನ ಗಟ್ಟಿಯಾಗಿ ಅಪ್ಪಿಕೊಂಡ. ಯಾಕೆ ನನ್ನನ್ನು ಬಿಟ್ಟು ಹೋದೆ ಅಂತ ಅಳೋಕೆ ಶುರು ಮಾಡಿದ. ನಾನವನಿಗೆ, ನಾನು ನಿನ್ನ ಬಿಡಲಿಲ್ಲ, ನೀನೇ ನನ್ನ ಬಿಡೋ ಹಾಗೆ ಮಾಡಿದ್ದು ಅಂತ ನಡೆದ ವಿಷಯ ತಿಳಿಸಿದೆ. ಆಮೇಲೆ ಅವನು, ನೀನು ನನ್ನ ಬಗ್ಗೆನೂ ಸ್ವಲ್ಪ ಯೋಚಿಸಬೇಕಿತ್ತು, ನಾನು ನಮ್ಮ ಫ್ಯೂಚರ್ ಚೆನ್ನಾಗಿರಲಿ ಅಂತ ಆ ಸ್ಟಾರ್ಟಪ್ ಸ್ಟಾರ್ಟ್ ಮಾಡೋದ್ರಲ್ಲೇ ಇದ್ದೆ, ಅದಕ್ಕಾಗಿ ಹಗಲು ರಾತ್ರಿ ಅಂತ ಲೆಕ್ಕಿಸದೆ ಕೆಲಸ ಮಾಡ್ತಿದ್ದೆ. ಆ ಸಮಯದಲ್ಲಿ ನೀನು ಫೋನ್ ಮಾಡಿ ಮದುವೆ ಆಗು ಅಂದರೆ ಹೇಗೆ ತಾನೇ ಆಗೋದು, ನಿನ್ನ ನೋಡಿಕೊಳ್ಳೋದಕ್ಕಾದರೂ ನನಗೆ ಹಣ ಬೇಕು ಅಲ್ವಾ ಅಂತ ಹೇಳೋಕೆ ಶುರು ಮಾಡಿದ. ಹೀಗೆ ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ತಪ್ಪು ಹಾಕುತ್ತಾ ಹೋದೆವು. ಅಜಯ್ ಇನ್ನೂ ನನ್ನ ನೆನಪಲ್ಲೇ ಇದ್ದ. ಅವನು ಮದುವೆ ಕೂಡ ಆಗಿರಲಿಲ್ಲ. ನೀನು ಮದುವೆ ಆದ ಸುದ್ದಿ ಕೇಳಿ ಇನ್ಯಾಕೆ ಈ ಬಿಸ್ನೆಸ್ ಮಾಡಬೇಕು ಅಂತ ಅದನ್ನು ಬಿಟ್ಟು ಒಬ್ಬನೇ ರೂಮಿನಲ್ಲಿ ಕುಳಿತಿರುತ್ತಿದ್ದೆ. ಊಟ ತಿಂಡಿ ಸರಿಯಾಗಿ ಮಾಡದೆ ಗಡ್ಡ ಎಲ್ಲ ಬಿಟ್ಟು ಸನ್ಯಾಸಿ ಹಾಗೆ ಆಗಿದ್ದೆ. ನನ್ನ ಅಮ್ಮನಿಗೆ ನನ್ನ ಆ ಸ್ಥಿತಿಯಲ್ಲಿ ನೋಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅವರು ಕೂಡ ಊಟ ತಿಂಡಿ ಬಿಟ್ಟು ನನ್ನ ಮಗ ಮೊದಲಿನ ಹಾಗೆ ಆಗಲಿ ಅಂತ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರು. ಹೆತ್ತ ತಾಯಿಯ ಆ ಕಷ್ಟವನ್ನು ನೋಡೋಕೆ ಆಗದೆ ಏನೂ ಸರಿ ಹೋಗದೇ ಇದ್ದರೂ ಎಲ್ಲ ಸರಿ ಹೋಗಿರೋ ಹಾಗೆ ಅಮ್ಮನೆದುರು ನಾಟಕವಾಡಿದೆ. ಅಮ್ಮ ಎಲ್ಲಿಯಾದರೂ ಕೆಲಸಕ್ಕೆ ಸೇರು ಅಂದಿದ್ದಕ್ಕೆ ಇದು ನಿನ್ನ ಗಂಡನ ಕಂಪನಿ ಅಂತ ತಿಳಿಯದೆ ನಾನು ಇಲ್ಲಿ ಕೆಲಸಕ್ಕೆ ಸೇರಿದೆ ಎಂದ. ಅದನ್ನು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆನೇನೋ ಎಂದೆನಿಸಿತು. ಇನ್ನೂ ಸ್ವಲ್ಪ ಸಮಯ ಬೇಕು ಅಂತ ಅಪ್ಪನ ಹತ್ತಿರ ಕೇಳಿದ್ದರೆ ನನ್ನ ಪ್ರೀತಿ ನನಗೆ ಸಿಗುತ್ತಿತ್ತೋ ಏನೋ ಅಂತ ನೊಂದುಕೊಳ್ಳೋಕೆ ಶುರು ಮಾಡಿದೆ. ಮನಸ್ಸಿಗೆ ನೋವಾದರೆ ಕಣ್ಣಿಂದ ತಾನಾಗೇ ನೀರು ಬರುತ್ತೆ. ಹಾಗೆ ನಾನು ಅಳುತ್ತಾ ತಲೆ ಮೇಲೆ ಕೈ ಹೊತ್ತು ಬೆಡ್ ಮೇಲೆ ಕೂತಿದ್ದಾಗ ಅಜಯ್ ನನ್ನ ಹತ್ತಿರ ಬಂದು, ನೋಡು, ನಾನು ನೀನು ಮೊದಲು ಪ್ರೀತಿ ಮಾಡಿದ್ದು, ನೀನು ನನಗೆ ಮೊದಲು ಸಿಕ್ಕಿದ್ದು, ಆಮೇಲೆ ನೀನು ಮದುವೆ ಆಗಿದ್ದು. ನೀನು ಈಗ ಹೇಗಿದ್ದರೂ ನಾನು ನಿನ್ನನ್ನು ಅಕ್ಸೆಪ್ಟ್ ಮಾಡ್ತೀನಿ, ಪ್ಲೀಸ್ ನನ್ನ ಜೊತೆ ಬಾ ಅಂತ ಚಿಕ್ಕ ಮಕ್ಕಳ ಹಾಗೆ ಗಲಾಟೆ ಮಾಡೋಕೆ ಶುರು ಮಾಡಿದ. ನೀನು ನನ್ನ ಜೊತೆ ಬರಲೇಬೇಕು ಅಂತ ನನ್ನ ಕಾಲು ಹಿಡಿದು ಬೇಡಿಕೊಳ್ಳತೊಡಗಿದ. ಅವನ ಆ ಸ್ಥಿತಿ ನೋಡಿ ನನಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ನಾನು ಅಳುತ್ತಾ ಸುಮ್ಮನೆ ಕೂತು ಬಿಟ್ಟೆ. ಆಗ ಅವನು ನೀನು ಅಳಬೇಡ ಅಂತ ನನ್ನ ಪಕ್ಕಕ್ಕೆ ಕೂತು ನನಗೆ ಸಮಾಧಾನ ಮಾಡುತ್ತಿದ್ದ. ಹಾಗೆ ಸಮಾಧಾನ ಮಾಡುತ್ತಾ ಮಾಡುತ್ತಾ ನನ್ನ ಮೇಲೆ ಕೈಯಿಟ್ಟ. ಹೀಗೆ ನಾವಿಬ್ಬರೂ ಒಂದು ಕ್ಷಣ ಮೈ ಮರೆಯುವಷ್ಟರಲ್ಲಿ ನನ್ನ ಗಂಡನ ಮುಖ ನನ್ನ ಕಣ್ಣ ಎದುರಿಗೆ ಬಂದು ಹೋದ ಹಾಗೆ ಆಯಿತು. ತಕ್ಷಣವೇ ನಾನು ಅಜಯ್ನನ್ನು ತಳ್ಳಿ, ಇಲ್ಲ, ಇದು ತಪ್ಪು, ಈ ಕೆಲಸ ನನ್ನಿಂದಾಗಲ್ಲ, ನನ್ನ ಗಂಡನಿಗೆ ನಾನು ಮೋಸ ಮಾಡಲ್ಲ ಅಂತ ಎದ್ದು ನಿಂತೆ. ಆಗ ಅಜಯ್, ಇಲ್ಲ, ನೀನೇನೂ ತಪ್ಪು ಮಾಡ್ತಿಲ್ಲ, ಹೆದರಬೇಡ ಅಂದ. ಅದಕ್ಕೆ ನಾನು, ಇಲ್ಲ, ನಾನು ನನ್ನ ಗಂಡನಿಗೆ ದ್ರೋಹ ಮಾಡಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಅಂದೆ. ಆದರೆ ಅವನು ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ನಾನು ಎಷ್ಟು ಹೇಳಿದರೂ ನನ್ನನ್ನು ಎಳೆದಾಡೋಕೆ ಶುರು ಮಾಡಿದ. ಆಗ ಅವನನ್ನು ವಾಸ್ತವಕ್ಕೆ ತರಲು ಅವನ ಕೆನ್ನೆಗೆ ಒಂದೇಟು ಕೊಟ್ಟು, ನೋಡು, ಈಗಾಗಲೇ ನನ್ನ ಮದುವೆ ಆಗಿದೆ, ನಾನು ಈಗ ನಿನ್ನ ಪ್ರೇಯಸಿ ಅಲ್ಲ, ನಾನು ಈಗ ಇನ್ನೊಬ್ಬರ ಹೆಂಡತಿ. ಇನ್ನೊಬ್ಬರ ಹೆಂಡತಿ ಮೇಲೆ ಕೈ ಹಾಕೋದು ಸರಿಯಲ್ಲ. ನಮ್ಮ ಜೀವನದಲ್ಲಿ ಏನು ನಡೆದಿದೆಯೋ ಅದನ್ನೆಲ್ಲ ಒಂದು ಕಹಿ ಘಟನೆ ಅಂತ ಮರೆತು ಬಿಡೋಣ. ಅವತ್ತು ನಿನ್ನನ್ನು ಮನೆಯಲ್ಲೇ ನೋಡಿ ನಿನ್ನ ಜೊತೆ ಮಾತನಾಡಬೇಕು ಅಂತ ಆಸೆಯಾಗಿ ನಾನು ನಿನ್ನನ್ನು ಕರೆದಿದ್ದೇ ಹೊರತು ನಾನು ನಿನ್ನ ಜೊತೆ ಬರಲು ಸಿದ್ಧಳಿಲ್ಲ. ನನ್ನ ಗಂಡ ನನ್ನನ್ನು ರಾಣಿಯ ಹಾಗೆ ನೋಡಿಕೊಂಡಿದ್ದಾರೆ. ಅವರಿಗೆ ಮೋಸ ಮಾಡಿದರೆ ನನ್ನನ್ನು ಆ ದೇವರು ಮೆಚ್ಚಲ್ಲ. ನೀನೂ ಸಹ ಇದನ್ನೆಲ್ಲ ಮರೆತು ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗು. ತಪ್ಪು ನಮ್ಮಿಬ್ಬರ ಕಡೆಯಿಂದಲೂ ಈಗಾಗಲೇ ಆಗಿ ಹೋಗಿದೆ, ಮತ್ತೆ ಅದೇ ತಪ್ಪನ್ನು ಮಾಡೋದು ಬೇಡ ಅಂತ ಹೇಳಿ ನಾನು ಮನೆಗೆ ಹೊರಟು ಹೋದೆ. ನಂತರ ನನ್ನ ಗಂಡ ಮನೆಗೆ ಬಂದಿದ್ದೆ ಏನೋ ಕೆಳಗಡೆ ಬಿಸಾಕಿದವರ ಹಾಗೆ ಮಾಡಿ ಅವರ ಕಾಲಿಗೆ ನಮಸ್ಕರಿಸಿದೆ. ಇನ್ನು ಯಾವತ್ತೂ ಯಾವ ಪರಪುರುಷನೊಂದಿಗೂ ನಿಮಗೆ ತಿಳಿಯದಂತೆ ಮಾತನಾಡೋದಿಲ್ಲ ಅಂತ ಮನಸ್ಸಲ್ಲೇ ನನಗೆ ನಾನೇ ಪ್ರಮಾಣ ಮಾಡಿಕೊಂಡೆ.
ಇದು ಸಾನ್ವಿಯ ಕತೆ.
ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.